ಅಮ್ಮ ಹ್ಞೂ ನನಗೀಗ ಅರ್ಜೆಂಟಾಗಿ ಮದುವೆ ಆಗಬೇಕು ಅನಿಸ್ತಾ ಅಯ್ಯೋ ದೇವರೇ ಏನು ಹೇಳ್ತಿದ್ಯೋ ಅಲ್ವೋ ನೀನ್ ಮದುವೆ ಮಾಡಿಕೊಳ್ಳಿಲ್ಲ ಅಂದ್ರೆ ನೀನು ಒಬ್ಬನೇ ಹಾಳಾಗ್ತೀಯ ಅಷ್ಟೇ ಮದುವೆ ಮಾಡ್ಕೊಂಡು ಆ ಹುಡುಗಿ ಲೈಫ್ ನ ಹಾಳು ಮಾಡ್ತೀಯಾ ಊರಲ್ಲಿ ಎಲ್ಲರೂ ಮಕ್ಳಿಗೆ ಮದುವೆ ಮಾಡಿ ಮೊಮ್ಮಕ್ಕಳ ಜೊತೆ ಇರಬೇಕು ಅಂದ್ಕೋತಾರೆ ಆದ್ರೆ ನೀನು ಅದು ಯಾಕಮ್ಮ ಹೀಗಿದೆಯಾ ಏಯ್ ನೀನ್ ಮದುವೆ ಮಾಡ್ಕೊಂಡ್ರೆ ನಾವೇ ಅವ್ರಿಗೆ ವರದಕ್ಷಿಣೆ ಕೊಡಬೇಕು ವರದಕ್ಷಿಣೆ ನಾವು ಕೊಡಬೇಕಂತ ಏನದು ಅಮ್ಮ ಮಗನ ಮಾತು ನೋಡಿದ್ಯಾ ನೋಡದ್ಯಾನ್ ಮದುವೆ ಮಾಡ್ಕೋಬೇಕು ಮಾಡ್ಕೊಳ್ಳಿ ಬಿಡಿ ಒಳ್ಳೆ ವಿಷಯ ತಾನೇ ಯಾರೋ ಹುಡುಗಿ ಶಾಲಿನಿ ಹೇಗಿದ್ದಾಳು ಆರೋಗ್ಯವಾಗಿ ಸುಂದರವಾಗಿ ನೋಡ್ಕೊಳ್ಳೋ ಹುಡುಗಿನೇ ಆ ಶಾಲಿನಿ ಅವಳನ್ನ ಯಾರು ನೋಡಿದಾರೆ ಇಲ್ಲ ಮಾತಾಡೋದು ನೋಡ ಅನಿಸ್ತು ಸೋಮ ಈ ಪ್ರೀತಿ ಇದೆಯಲ್ಲ ಅದು ಆಟೋಲ್ ತರ ಎಲ್ಲಿ ಬೇಕಾದ್ರೂ ಇಳಿಬೋದು ಆದ್ರೆ ಮದ್ವೆ ಆತರ ಅಲ್ಲ ವಿಮಾನ ಇದ್ದಂಗೆ ಮಧ್ಯದಲ್ಲಿ ಇಳಿಯಕ್ಕಾಗಲ್ಲ ಸತ್ತು ಹೋಗ್ಬಿಡ್ತೀಯಾ ಯೋಚನೆ ಮಾಡು ಹ್ಞೂ ಹಾಂ ಹುಡುಗಿ ಆಣೆ ಬರ ನಾವೇನ್ ನಾವೇನು ಮಾಡೋಕ್ಕಾಗುತ್ತೆ ಕಳಿಸ್ಕೊಂಡಾ ಇಲ್ಲಣ್ಣ ಮನೆ ಇಲ್ಲ ಇಲ್ಲೋ ಬರುತ್ತೆ ಅನ್ಸುತ್ತೆ ಯಾವ್ದು ಇದ್ ದಿದ್ದ ಇದೆ ಮನೆ ಇಲ್ಲ ಇಳಿ ಈ ಮನೆನಾ ಹಾಂ ಲೇ ಇದು ನಮ್ಮ ಕ್ಯಾಟ್ರಿಂಗ್ ಮಾಡ್ತಾರಲ್ಲ ದೇವನವ್ರ ಮನೆ ಅಲ್ವೇನ ಹೌದು ಬಾ ಅವ್ರು ಇನ್ನೇನ್ ಬಂದ್ಬಿಡ ಸರಿ ಅಕ್ಕ ಚೆನ್ನಾಗಿ ಕ್ರಿಸ್ಪಿ ಆಗ್ಲಿ ಹ ಏನೋ ಫ್ರೈ ಮಾಡ್ತಿರೋ ಸ್ಮೆಲ್ ಬರ್ತಾ ಇದೆ ಸ್ಮೆಲ್ ಏನೋ ಚೆನ್ನಾಗಿದೆ ಅಂತದ್ ಏನ್ ಮಾಡ್ತಾವ್ರೆ 오, 보라나 에이, 이, 로 어, 댕, 오, 고 아, 허. 아, 허. 아, 허. 아, 아, 허. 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 아, सुन्दरि नियन्धव कण्डु मनसु सोतु होयतु क्षणा मनसु सोतु होय्तु क्षणा मनसु सोतु होय्तु क्षण शालिनी ಕಾಂಕ್ರೀಟ್ ಕೆಲಸ ಮಾಡೋನ್ಗೆ ನನ್ನ ಮಗಳನ್ನ ಕೊಡಕ್ ಆಗಲ್ಲ ಅಮ್ಮ ಒಂದ್ ವೇಳೆ ನೀವು ಅವಳನ್ನ ಬೇರೆ ಯಾರಿಗಾದ್ರು ಕೊಟ್ಟು ಮದುವೆ ಮಾಡಿದ್ರು ನಾನು ಅಲ್ಲಿಗೆ ಹೋಗಿ ಇವಳನ್ನ ಕರ್ಕೊಂಡ್ ಬಂದ್ಬಿಡ್ತೀನಿ ಅವಳು ಇನ್ನೊಬ್ಬರನ್ನ ಮದುವೆ ಆಗ್ತಾಳೆ ಅಂತ ನನಗೆ ಅವಳ ಮೇಲೆ ಇರೋ ಪ್ರೀತಿ ಕಮ್ಮಿ ಆಗಲ್ಲ ಹೌದಾ ಹಾಗಾದ್ರೆ ನೀನ್ ಕರೆದ್ರೆ ಅವಳು ಬರ್ತಾಳೆ ಅನ್ಕೊಂಡಿದ್ಯಾ ನಾನು ಕರೆದ್ರೆ ಬರ್ತಾಳಮ್ಮ ನೀನು ಹೋಗ್ತೀಯೇನೆ ನಾನ್ ಹೋಗ್ತೀನಿ ನೋಡಿ ದುಬೈಯಲ್ಲಿ ಒಳ್ಳೆ ಕೆಲ್ಸದಲ್ಲಿರೋ ಹುಡುಗನ್ನ ನಮ್ಮಣ್ಣ ಕರ್ಕೊಂಡು ಕರ್ಕೊಂಡ್ ಬರ್ತಾ ಇದಾರೆ ಅವ್ರು ಇನ್ನೇನ್ ಬಂದ್ಬಿಡ್ತಾರೆ ಅವ್ನೇನಾದ್ರು ಬಂದ್ರೆ ಅವ್ನಿಗೆ ಇಲಿ ಪಾಷಾಣ ಹಾಕ್ಬಿಡ್ತೀನಿ ಅವಳು ಏನ್ ಹೇಳ್ತಿದ್ದಾಳೆ ಅಂತ ಕೇಳಿಸ್ತಿದ್ಯಾ ನೋಡು ನೀನೇನಾದರೂ ಆ ಬಿಕಾರಿ ಜೊತೆ ಹೋಗ್ತೀಯ ಅಂದ್ರೆ ನಾನು ಸತ್ತೇ ಹೋಗ್ಬಿಡ್ತೀನಿ ನೋಡು ನೀನ್ ಸತ್ತರೂ ನಾನು ಸೋಮನ್ ಅವ್ರನ್ನೇ ಮದುವೆ ಆಗೋದು ಅಂದ್ರೆ ತೀರ್ಮಾನ ಮಾಡಿಬಿಟ್ಟಿದೀಯ ಸಾವಿರ ಸಲ ಕೇಳಿದ್ರು ಹ್ಞೂ ಆ ಏನು ನೀನು ನನಗೋಸ್ಕರ ಒಂದು ಕೆಲಸ ಮಾಡಬೇಕು ಆ ಗಲ್ಫ್ ಗಂಡ್ಗೆ ಇವಾಗ ಬರಬೇಡ ಅಂತ ಹೇಳಿಬಿಡು ಏ ಬರಬೇಡ ಅಂತ ಹೇಳಪ್ಪ ಇಬ್ರು ಸೇರ್ಕೊಂಡು ಏನ್ ಬೇಕಾದ್ರು ಸರ್ಕೊಳ್ಳಿ ಹುಡುಗನ್ ಕಡೆ ಏನಾದ್ರೂ ಡಿಮ್ಯಾಂಡ್ ಇದೆಯಾ ಅದು ಇಂಥದ್ದೇ ಡಿಮ್ಯಾಂಡ್ ಅಂತ ಏನಿಲ್ಲ ಆದ್ರೆ ಈ ಎಂಗೇಜ್ಮೆಂಟ್ ಮಾಡ್ಕೊಳಕ್ಕೆ ಅವ್ನಿಗೆ ಸ್ವಲ್ಪ ಇಷ್ಟ ಇಲ್ಲ ಹಾಗಾದ್ರೆ ಮದುವೆ ಮಾಡ್ಕೊಳಕ್ ನಮಗೂ ಇಷ್ಟ ಇಲ್ಲ ಅಂತ ಹೇಳೇ ಬಿಡು ಬಿಡುಗಿಳಿಯ ಅಣ್ಣ ಸರಿಯಾಗಿ ಹೇಳಿದೆ ನೀನು ಏನ್ ಸರಿ ಇವಾಗ ನೀವಿಬ್ರು ಸುಮ್ಮನೆ ಇದ್ದರೆ ಸರಿ ಈಗ ಇದ್ರ ಬಗ್ಗೆ ಚರ್ಚೆ ಬೇಕಾಗಿಲ್ಲ ನನ್ನ ಮಗಳಿಗೆ ಏನು ಇಷ್ಟನೋ ನಾನು ಅದನ್ನೇ ಮಾಡೋದು ಹಾಗಾದ್ರೆ ಮುಂದೆ ಬರೋ ಒಳ್ಳೆ ಮುಹೂರ್ತದಲ್ಲಿ ಮುಗಿಸೋಣ ಅದೇನು ಅಂದ್ರೆ ಕಾರ್ತಿಕ್ ಮಾಸ ಮುಗಿದ್ಮೇಲೆ ಮದುವೆ ಇಟ್ಕೊಳ್ಳೋಣ ಅಂತ ಹೇಳ್ತಾ ಇದ್ದಾರೆ ಕಾರ್ತಿಕ ಮಾಸನ ಅದಾಗೋ ವಿಷಯನಾ ಅಣ್ಣ ಆ ಎಷ್ಟು ದಿನಾದರೂ ಏನು ಹುಡುಗ ಸಿಗರೇಟ್ ಸೇದಲ್ಲ ಡ್ರಿಂಕ್ಸ್ ಮಾಡಲ್ಲ ಯಾವ ಕೆಟ್ಟ ಅಭ್ಯಾಸಾನೂ ಇಲ್ಲ ಇರೋ ಒಂದೇ ಒಂದು ಅಭ್ಯಾಸ ಅಂತಂದ್ರೆ ನಮ್ಮಂತ ಹುಡುಗರಿಗೆ ಅಡ್ವೈಸ್ ಮಾಡೋದು ಓ ಹಾಗಂದ್ರೆ ಮುಂದೆ ನಾವು ಉಪದೇಶ ಕೇಳಬೇಕಾ ಗಿಳ್ಯಾ ಹ್ಮ್ ಕರೆಕ್ಟ್ ಕರೆಕ್ಟ್ ಹ್ಮ್ ಆ ಸರಿ ಬಿಡಿ ಅದು ಯಾವ್ದೋ ಕಾರ್ತಿಕ್ ಮಾಸದಲ್ಲೇ ಮದುವೆ ಮಾಡ್ಕೊಂಡು ಹೋಗಿ ಅದೇ ಮತ್ತೆ ಅವನ ಫ್ರೆಂಡ್ಸ್ ಎಲ್ಲಾ காங்க्रीट ಕೆಲಸ ಮಾಡೋ ಕೂಲಿ ಕೆಲಸಗಾರರು ಆದ್ರೆ ಅವನಿಗೆ گارಮೆಂಟ್ ಕೆಲಸ ಇದೆ ಅಂತ ಒಪ್ಕೊಂಡೆ ಏ ಅವನು ತುಂಬಾ ಒಳ್ಳೆ ಹುಡುಗ ಅಲ್ವಾ ಮಗಳೇ ಹ್ಮ್ ಕಾರ್ತಿಕ ಮುಗಿಯೋದ ನಾಳೆನಾ ಭಾನುವಾರುಕ್ರವಾರ ಹ್ಮ್ ಶುಕ್ರವಾರ ಈ ಕಾರ್ತಿಕ್ ಮಾಸದಲ್ಲೇ ಮದ್ವೆ ಮಾಡ್ಬೇಕು ಅನ್ ಡಿಸೈಡ್ ಮೂರನೇ ತಾರೀಕು ಇಟ್ಕೋಬೋದಲ್ಲ ಒಂದ್ಸಲ ಕೇಳಿ ನೋಡ್ತೀನಿ ಕನ್ಫರ್ಮ್ ಹೇಳಕ್ ಆಗಲ್ಲ ಈ ಸಂಬಂಧಿಗಳಿಗೆ ಅರ್ಥ ಮಾಡಿಸೋದ್ ಹೇಗೆ ಅಂತ ಗೊತ್ತಿಲ್ಲ ಹಾ ಏನೋ ಅಂದ್ ಹೇಳಿದ್ರ ಆಯ್ತು ಅಲ್ವಾ ಹಾ ನಿನಗ್ ಸೋಮನ್ ಗೊತ್ತಲ್ವಾ ನಿನಗ್ ಸುದ್ದಿ ಗೊತ್ತಿಲ್ಲ ಅನ್ಸುತ್ತೆ ಅಯ್ಯೋ ಏನಾಯ್ತು ನನ್ನ ಗೊತ್ತಿರೋ ಈ ಊರ್ ಜನಕ್ಕೆಲ್ಲ ಕಾರ್ತಿಕ ಮಾಸದ ಮೊದಲನೇ ಶುಕ್ರವಾರ ನಮ್ಮ ಊರಿನಲ್ಲಿರೋ ನಮ್ಮ ದೇವಸ್ಥಾನದಲ್ಲಿ ನನ್ನ ಮದುವೆ ನಡೆಯುತ್ತಿದೆ ಮುಹೂರ್ತ ಮುಗಿಯೋದಕ್ಕಿಂತ ಮುಂಚೆನೆ ನಮ್ಮ ಊರಿನ ಜನ ನನ್ನ ಮದ್ವೆಗೆ ಬರ್ಬೇಕು ಅಂತ ಪ್ರೀತಿಯನ್ನ ಕೇಳ್ಕೊಳ್ತಾ ಇದ್ದೀನಿ ದಯವಿಟ್ಟು ನೀವೆಲ್ಲರೂ ನಮ್ಮ ಮದ್ವೆಗೆ ಬಂದು ನಮ್ಮನ್ನ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ ಹಾಗಾಗಿ ನಿಮ್ಮ ಬರುವಿಕೆಯನ್ನೇ ಕಾಯುತ್ತಿರುವ ಅಗ್ರಿಕಲ್ಚರಲ್ ಆಫೀಸರ್ ಸೋಮನ್ ಇವ್ ಹುಚ್ಚ ಮದುವೆ ಮಾಡ್ಕೊತವ್ನ ಹಾಗಾದ್ರೆ ಇವನು ಬೇಗ ಡೈವರ್ಸ್ ತಗೋತಾನೆ ಅಲ್ಲ ಇವ್ನಿಗೆ ಅವಶ್ಯಕತೆ ಇತ್ತಾ ಹೇಳೋ